ಹಲೋ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ಚತುರ್ಭುಜಗಳ ಬಗ್ಗೆ ಅಭ್ಯಾಸ ಮಾಡ್ತಾ ಇದ್ದೀವಿ. ಚತುರ್ಭುಜಗಳಿಗೆ ಇಂಗ್ಲಿಷ್ನಲ್ಲಿ ಕ್ವಾಡ್ರಿಲ್ಯಾಟ್ರಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಮೊದಲನೇದಾಗಿ ನಾವೇನ್ ತಿಳ್ಕೊಳ್ಳೋಣ ಅಂದ್ರೆ ಚತುರ್ಭುಜ ಅಂದ್ರೆ ಏನು? ಚತುರ್ಭುಜ ಅಂದ್ರೆ ನಾಲ್ಕು ಬಾಹುಗಳನ್ನು ಹೊಂದಿರುವಂತಹ ಆಕೃತಿಗಳಿಗೆ ಚತುರ್ಭುಜಗಳು ಅಂತೇಳಿ ಹೇಳ್ತಾ ಇದ್ದೀವಿ. ಹೌದಾ? ಚತುರ್ಭುಜಗಳು ಅಂದ್ರೇನು? ನಾಲ್ಕು ಬಾಹುಗಳನ್ನು ಹೊಂದಿರುವಂತಹ ಆಕೃತಿಗಳಿಗೆ, ಚಿತ್ರಗಳಿಗೆ ನಾವೇನಂತ ಕರಿತೀವಿ? ಚತುರ್ಭುಜಗಳು ಅಂತೇಳಿ ಕರಿತಿದ್ದೀವಿ. ಹಾಗಾದ್ರೆ ಆ ಚತುರ್ಭುಜಗಳಿಗೆ ಉದಾಹರಣೆಗಳು ಯಾವ್ಯಾವು ಅಂದ್ರೆ ಚೌಕ, ಆಯತ, ಪತಂಗ, ಸಮಾಂತರ ಚತುರ್ಭುಜ ಮತ್ತು ತ್ರಾಪಿಜ್ಯ ಮತ್ತು ವಜ್ರಾಕೃತಿ. ಹಾಗಾದ್ರೆ ಆ ಚತುರ್ಭುಜಗಳನ್ನ ನಾವೇನ್ ಮಾಡ್ತಾ ಇದ್ದೀವಿ? ಆರು ವಿಧಗಳಾಗಿ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಈ ಚತುರ್ಭುಜಗಳ ಬಗ್ಗೆ ನಾವಿವತ್ತು ಈ ಒಂದು ವಿಡಿಯೋದಲ್ಲಿ ಅಭ್ಯಾಸವನ್ನ ಮಾಡೋಣ. ನೋಡಿ, ಮೊದಲನೇದಾಗಿ ಬರ್ತಾ ಇದೆ ಚೌಕ. ಹಾಗಾದ್ರೆ ಈ ಚೌಕಕ್ಕೆ ಇಂಗ್ಲಿಷ್ ನಲ್ಲಿ ಏನಂತಾರೆ ಅಂದ್ರೆ ಸ್ಕ್ವೇರ್. ಇಂಗ್ಲಿಷ್ ನಲ್ಲಿ ಏನಂತ ಕರಿತಾ ಇದೀವಿ? ಸ್ಕ್ವೇರ್ ಅಂತ ಹೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಈ ಚೌಕ ಹೇಗಿರ್ತಾ ಇದೆ ಅಂದ್ರೆ ಚೌಕದಲ್ಲಿ ನಾಲ್ಕು ಬಾಹುಗಳು ಸಮ ಇರ್ತಾ ಇದ್ದಾವೆ. ನೋಡಿ, ಚೌಕ ಅಂದ್ರೆ ನಾಲ್ಕು ಬಾಹುಗಳನ್ನು ಹೊಂದಿದೆ. ಹಾಗಾದ್ರೆ ಈ ಚೌಕ ಹೇಗಿದೆ ಅಂದ್ರೆ ನಾಲ್ಕು ಬಾಹುಗಳನ್ನ ಸಮನಾಗಿ ಹೊಂದಿರುತ್ತದೆ. ಹೌದಾ? ನಾಲ್ಕು ಬಾಹುಗಳು ಎಷ್ಟು ಇರ್ತಾ ಇದ್ದಾವೆ? ಸಮನಾಗಿ ಹೊಂದಿರುತ್ತವೆ ಅಂತೇಳಿ ನಾವು ಹೇಳಬಹುದು. ಹೌದಾ? ಈ ರೀತಿಯಾಗಿ ನಾವು ಚಿತ್ರವನ್ನ ರೆಡಿ ಮಾಡ್ಕೋಬಹುದು. ಓಕೆ, ಅಂದ್ರೆ ನಾಲ್ಕು ಬಾಹುಗಳು ಇಲ್ಲಿ ಸಮ ಆಗಿರ್ಬೇಕು. ನಾಲ್ಕು ಬಾಹುಗಳು ಸಮ ಆಗಿರ್ಬೇಕು. ಇವಕ್ಕ ನಾ ಏನಂತೀನಿ? ಚೌಕ ಅಂತ ಕರಿತೀನಿ. ಇವುಗಳಿಗೆ ಏನ್ ಮಾಡೋಣ? ಹೆಸರನ್ನ ಕೊಡೋಣ. A B C D. ಹಾಗಾದ್ರೆ ಎ ಬಿ ಸಿ ಡಿ ಒಂದೇನಾಯ್ತು? ಚೌಕವಾಯ್ತು. ಎ ಬಿ ಸಿ ಡಿ ಒಂದೇನಾಯ್ತು? ಚೌಕವಾಯ್ತು. ಹಾಗಾದ್ರೆ ಇನ್ನೊಂದು ಚತುರ್ಭುಜದ ವಿಧವಾದಂತದ್ದು ಯಾವ್ದಂದ್ರೆ ಆಯತ. ಆಯತ, ಹೌದಾ? ಹಾಗಾದ್ರೆ ಆಯತಕ್ಕೆ ಇಂಗ್ಲಿಷ್ ನಲ್ಲಿ ಏನಂತ ಅಂದ್ರೆ ರೆಕ್ಟ್ಯಾಂಗಲ್. ನೋಡಿ, ಆಯತಕ್ಕೆ ಏನಂತ ಕರಿತಾ ಇದೀವಿ? ರೆಕ್ಟ್ಯಾಂಗಲ್ ಅಂತ ಕರಿತಾ ಇದೀವಿ. ಹಾಗಾದ್ರೆ ಈ ಆಯತವು ಕೂಡ ಏನಾಗಿದೆ? ನಾಲ್ಕು ಬಾಹುಗಳನ್ನ ಹೊಂದಿದೆ. ಆದ್ರೆ ಏನಾಗಿದೆ ಅಂದ್ರೆ ಅಷ್ಟು ಬಾಹುಗಳು ಸಮ ಇಲ್ಲ, ಎರಡು ಬಾಹುಗಳು ಅಪೋಸಿಟ್, ಎದುರು ಬದುರಿನ ಬಾಹುಗಳು ಸಮ ಇದಾವೆ. ಹಾಗಾದ್ರೆ ಆಯತದ ಚಿತ್ರ ಯಾವ ರೀತಿ ಇರ್ತಾ ಇದೆ?
ಇದೇನು? ಆಯತ, ರೆಕ್ಟ್ಯಾಂಗಲ್. ಇಲ್ಲಿ ನೋಡಿ, 1, 2, 3, 4, ನಾಲ್ಕು ಬಾಹುಗಳನ್ನು ಹೊಂದಿದಾವೆ. ಇದು ಇದು ಸಮ, ಇದು ಇದು ಸಮವಾಗಿದೆ. ಹಾಗಾದ್ರೆ ನೋಡಿ, E F G H, E F G H ಒಂದೇನಾಗಿದೆ? ಆಯತವಾಗಿದೆ. ಹೌದಾ? ಹಾಗಾದ್ರೆ ಇದು ಒಂದೇನು? ಚತುರ್ಭುಜ. ಇನ್ ನೆಕ್ಸ್ಟ್ ಬರ್ತಾ ಇದೆ ಪತಂಗ. ಹೌದಾ? ಪತಂಗ. ಈ ಪತಂಗಕ್ಕೆ ಇಂಗ್ಲಿಷ್ ನಲ್ಲಿ ನಾವ್ ಏನ್ ಕರಿತಾ ಇದೀವಿ ಅಂದ್ರೆ ಕೈಟ್. ಏನಂತ ಕರಿತಾ ಇದೀವಿ? ಕೈಟ್. ಹಾಗಾದ್ರೆ ಈ ಪತಂಗ ಯಾವ ರೀತಿಯಾಗಿ ಇರ್ತಾ ಇದೆ ಅಂದ್ರೆ ನೋಡಿ, ಹೌದಾ? ಹಾಗಾದ್ರೆ ನೋಡಿ, ಈ ಬಾಹು ಈ ಬಾಹು ಸಮ ಇರ್ತಾ ಇದೆ, ಈ ಬಾಹು ಈ ಬಾಹು ಸಮ ಇರ್ತಾ ಇದೆ. ಹೌದಾ? ಹಾಗಾಗಿ ನೋಡಿ, KLMN, KLMN ಅನ್ನುವಂಥದ್ದು ಒಂದೇನಾಗಿದೆ? ಪತಂಗ ಆಗಿದೆ, ಅಂದ್ರೆ ಕೈಟ್ ಆಗಿದೆ. ಹಾಗಾದ್ರೆ 1, 2, 3, 4, ನಾಲ್ಕು ಬಾಹುಗಳನ್ನ ಹೊಂದಿದೆ. ಇದರಲ್ಲಿ ಈ ಬಾಹು ಈ ಬಾಹು ಸಮ ಆಗಿರ್ತದೆ, ಇಲ್ಲಿ ಈ ಬಾಹು ಈ ಬಾಹು ಸಮ ಆಗಿರ್ತದೆ. ಇದು ಕೂಡ ಚತುರ್ಭುಜದ ಒಂದು ವಿಧವಾಗಿದೆ. ಇನ್ನು ನೆಕ್ಸ್ಟ್ ಬರ್ತಾ ಇದೆ ಸಮಾಂತರ ಚತುರ್ಭುಜ. ನೋಡಿ, ಯಾವ್ದು ಬರ್ತಾ ಇದೆ? ಸಮಾಂತರ ಚತುರ್ಭುಜ. ಈ ಸಮಾಂತರ ಚತುರ್ಭುಜಕ್ಕೆ ನಾವು ಇಂಗ್ಲಿಷ್ ನಲ್ಲಿ ಏನಂತ ಕರಿತಾ ಇದೆ ಅಂದ್ರೆ ಪ್ಯಾರಲೆಲೋಗ್ರಾಮ್. ಹೌದಾ? ಏನು? ಪ್ಯಾರಲೆಲೋಗ್ರಾಮ್ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಪ್ಯಾರಲೆಲೋಗ್ರಾಮ್ ಅಂದ್ರೆ ಸಮಾಂತರ ಚತುರ್ಭುಜ, ಸಮಾಂತರ ಚತುರ್ಭುಜ. ಹಾಗಾದ್ರೆ ಈ ಸಮಾಂತರ ಚತುರ್ಭುಜದ ಚಿತ್ರ ಯಾವ ರೀತಿಯಾಗಿರ್ತದ ಅಂದ್ರೆ ನೋಡಿ, ಇದಕ್ ನಾವ್ ಏನಂತೀವಿ? ಸಮಾಂತರ ಚತುರ್ಭುಜ. ಹೌದಾ? ಹಾಗಾದ್ರೆ ನೋಡಿ, PQRS. ಹೌದು. ಹಾಗಾದ್ರೆ ಇಲ್ಲಿ ಕೂಡ ಏನಾಗಿದೆ? ಈ ಬಾಹು ಈ ಬಾಹು ಸಮ ಆಗಿದೆ, ಈ ಬಾಹು ಈ ಬಾಹು ಸಮ ಆಗಿದೆ. ನೋಡಿ, ಇದು ಇದು ನೋಡಕ್ ಸಮ ಆಗಿದೆ, ಒಂದೇ ರೀತಿಯಾಗಿ ಕಾಣ್ತದೆ. ಆದ್ರೆ ಇದು ಬೇರೆ ಇದೆ, ಇದು ಬೇರೆ ಇದೆ. ಯಾಕಂದ್ರೆ ಇಲ್ಲೂ ಕೂಡ ಎದುರು ಬದುರಿನ ಬಾಹುಗಳು ಸಮ ಇದಾವೆ, ಇಲ್ಲೂ ಕೂಡ ಎದುರು ಬದುರಿನ ಬಾಹುಗಳು ಸಮ ಇದಾವೆ. ಆದ್ರೆ ಏನ್ ವ್ಯತ್ಯಾಸ ಅಂದ್ರೆ ಇಲ್ಲಿ ಒಳಗಿನ ಕೋನಗಳು ಅಷ್ಟು ಏನಾಗಿದಾವೆ? ಒಂದೇ ಆಗಿದಾವೆ. ಇಲ್ಲಿ ಒಳ ಕೋನಗಳು ಏನಾಗಿದಾವೆ? ಬೇರೆ ಬೇರೆ ಆಗಿದಾವೆ. ಹೌದಾ? ಇಂತಹ ಒಂದು ಆಕೃತಿಗೆ ನಾವೇನಂತ ಕರಿತಾ ಇದ್ವಿ? ಸಮಾಂತರ ಚತುರ್ಭುಜ ಅಂತೇಳಿ ಕರಿತಾ ಇದೀವಿ. ಹೌದಾ? ಇನ್ ನೆಕ್ಸ್ಟ್ ಬರ್ತಾ ಇದೆ ತ್ರ್ಯಾಪಿಜ್ಜ. ತ್ರ್ಯಾಪಿಜ್ಜ ಅಂದ್ರೆ ಏನಂದ್ರೆ ಇಂಗ್ಲಿಷ್ ನಲ್ಲಿ ಟ್ರಾಪಿಜಮ್ ಅಂತ ಕರಿತಾ ಇದೀವಿ. ಹೌದಾ? ಟ್ರಾಪಿಜಕ್ಕೆ ಇಂಗ್ಲಿಷ್ ನಲ್ಲಿ ಏನಂತ ಕರಿತಾ ಇದೀವಿ? ಟ್ರಾಪಿಜಿಯಂ ಅಂತೇಳಿ ಕರಿತಾ ಇದೀವಿ. ಹಾಗಾದ್ರೆ ಈ ಟ್ರಾಪಿಜ ಯಾವ ರೀತಿಯಾಗಿರ್ತದ ಅಂದ್ರೆ ಇದು ಕೂಡ ನಾಲ್ಕು ಬಾಹುಗಳನ್ನು ಹೊಂದಿದೆ, ಈ ರೀತಿಯಾಗಿ ಇರ್ತಾ ಇದೆ. ಹೌದಾ? ಓಕೆ, ಇಲ್ಲಿ ನೋಡಿ, XYZA, ಹೌದಾ? XYZA. ಇಲ್ಲಿ ನೋಡಿ, ಇದು ಇದು ಸಮ ಇರ್ತದೆ, ಇದು ಇದು ಸಮ ಇರ್ತದೆ. ಹೌದಾ? ಇದು ಇದು ಏನಾಗಿದೆ? ಸಮಾಂತರವಾಗಿದೆ. ಅಂದ್ರೆ ಇದು ಕೂಡ ಏನಾಗಿದೆ? ನಾಲ್ಕು ಬಾಹುಗಳನ್ನ ಹೊಂದಿದೆ, ನಾಲ್ಕು ಬಾಹುಗಳನ್ನ ಹೊಂದಿದೆ. ಇಲ್ಲಿ ಏನಾಗಿದೆ ಅಂದ್ರೆ ಹೊಂದಿದ್ರೆ ಇದು ಇದು ಸಮಾಂತರವಾಗಿರ್ತದೆ. ಹಾಗಾದ್ರೆ ಬಾಹುಗಳ ಅಳತೆ ಏನಾಗಿರ್ತಲ್ಲ, ಒಂದೇ ರೀತಿಯಾಗಿ ಇರುವುದಿಲ್ಲ. ಹೌದಾ? ಇಂತಹ ಒಂದು ಆಕೃತಿಗಳಿಗೆ ತ್ರ್ಯಾಪಿಜ ಅಂತೇಳಿ ಕರಿತಾ ಇದೀವಿ. ಇನ್ನು ಕೊನೆಯದಾಗಿ ಬರ್ತಾ ಇದೆ ಯಾವ್ದಂದ್ರೆ ಡೈಮಂಡ್, ವಜ್ರಾಕೃತಿ. ಯಾವುದು? ವಜ್ರಾಕೃತಿ. ಈ ವಜ್ರಾಕೃತಿಗೆ ಇಂಗ್ಲಿಷ್ ನಲ್ಲಿ ಏನಂತ ಇದ್ದೀವಿ? ಡೈಮಂಡ್, ಡೈಮಂಡ್ ಅಂತೇಳಿ ಕರಿತಾ ಇದೀವಿ. ಹಾಗಾದ್ರೆ ಇದು ಯಾವ ರೀತಿ ಚಿತ್ರವಾಗಿದೆ ಅಂದ್ರೆ ನೋಡಿ, ನೋಡಿ, ಇದು ಈ ರೀತಿ ಕಂಡ್ರು ಇದಲ್ಲ. ಹಾಗಾದ್ರೆ ಇದು ಕೂಡ ಏನಾಗಿದೆ ಅಂದ್ರೆ ಈ ವಜ್ರಾಕೃತಿಯಲ್ಲೂ ಕೂಡ ನಾಲ್ಕು ಬಾಹುಗಳು ಸೇಮ್ ಆಗಿದೆ. ನೋಡಿ, ಈ ಚೌಕ ಇದೆಯಲ್ಲ, ಇದನ್ನ ಈ ರೀತಿಯಾಗಿ ಮಾಡಿದಾಗ ನಮ್ಗೆ ಏನ್ ಸಿಗ್ತಾ ಇದೆ? ವಜ್ರಾಕೃತಿ ಸಿಗ್ತಾ ಇದೆ. ಹಾಗಾಗಿ ನೋಡಿ, EFGH ಅಂತೇಳಿ ಬಿಡ್ತಾ ಇದ್ದೀನಿ. EFGH ಏನಾಗಿದೆ? ವಜ್ರಾಕೃತಿ ಆಗಿದೆ. ನೋಡಿ, ಚೌಕನು ಸೇಮ್ ಇದೆ, ವಜ್ರಾಕೃತಿನೂ ಆಗಿದೆ. ಹಾಗಾದ್ರೆ ಇದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅಂದ್ರೆ ಇಲ್ಲಿ ಅಷ್ಟು ಕೋನಗಳ ಅಳತೆ ಏನಾಗಿದೆ? 90 ಡಿಗ್ರಿ ಆಗಿದೆ. ಇಲ್ಲಿ ಏನಾಗಿದೆ? ಬೇರೆ ಬೇರೆ ಆಗಿರ್ತಾ ಇದೆ. ಹೌದಾ? ಇಂತಹ ಚಿತ್ರಗಳಿಗೆ ನಾವೇನಂತ ಕರಿತೀವಿ? ಚತುರ್ಭುಜಗಳು ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ನಾವು ಇವತ್ತಿನ ಈ ವಿಡಿಯೋದಲ್ಲಿ ಚೌಕ, ಆಯತ, ಪತಂಗ, ಸಮಾಂತರ ಚತುರ್ಭುಜ, ಟ್ರಾಪೀಜ ಮತ್ತು ವಜ್ರಾಕೃತಿಯ ಆಕೃತಿಗಳ ಬಗ್ಗೆ ನಾವು ಅಭ್ಯಾಸವನ್ನು ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.